Patil ಸಾಹೇಬರು, ಕಾನೂನು ಮತ್ತು ಸಂಸದೀಯ ವ್ಯವಹಾರ ಹಾಗೂ ಪ್ರವಾಸೋದ್ಯಮ ಸಚಿವರು, ಅವರಿಗೆ ಗೌರವಪೂರ್ಣವಾದ ಸತ್ಕಾರ. ಶ್ರೀಮಠದ
ಪೂಜ್ಯರ 190ನೇ ಜಯಂತ್ಯುತ್ಸವ ಹಾಗೂ ಜಗದ್ಗುರು ಶ್ರೀ ಗುರುನಾಥರೂಢರ 115ನೇ ಜಯಂತ್ಯುತ್ಸವ, ಶ್ರೀ ಸಿದ್ದಾರೂಢರ ಕಥಾಮೃತ ಶತಮಾನೋತ್ಸವ, 2025ನೇ ಸಾಲಿನ ಶಿವರಾತ್ರಿ ಮಹೋತ್ಸವದ ನಿಮಿತ್ತ ವಿಶ್ವಶಾಂತಿಗಾಗಿ ವಿಶ್ವ ವೇದಾಂತ ಪರಿಷತ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥ ಈ ಸಂದರ್ಭದಲ್ಲಿ ಇಂದು ಮುಂಜಾನೆ ಏರ್ಪಾಡಾಗಿರ್ತಕ್ಕಂಥ ಈ ಪವಿತ್ರ ಸಮಾರಂಭದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ದಯಪಾಲಿಸಿರ್ತಕ್ಕಂಥ ಪೂಜ್ಯರಾದ ಜಗದ್ಗುರು ಶ್ರೀ ಡಾಕ್ಟರ್ ಶಿವಾನಂದ ಭಾರತಿ ಮಹಾಸ್ವಾಮಿಗಳು ಇಂಚಲ ಅವರ ಅಡ್ದಾವರಿಗೆ ಕೊಡಮುಟ್ಟು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಪೂಜ್ಯರಿಗೆ, ಸತ್ಪುರುಷರಿಗೆ ಭಕ್ತಿಪೂರ್ವಕವಾಗಿ ನಮಿಸಿ, ಈ ಕಾರ್ಯಕ್ರಮದಲ್ಲಿ ಅತ್ಯಂತ ಅಭಿಮಾನದಿಂದ, ಭಕ್ತಿಯಿಂದ ಆಗಮಿಸಿ ತಮ್ಮೆಲ್ಲರನ್ನ ಉದ್ದೇಶಿಸಿ ಮಾರ್ಗದರ್ಶನ ಮಾಡಿರ್ತಕ್ಕಂಥ ಗೌರವಾನ್ವಿತ ನ್ಯಾಯಮೂರ್ತಿಗಳಾದ ಸನ್ಮಾನ್ಯ ಶ್ರೀ ನಟರಾಜನ್ರವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸಿದ್ದಾರೂಢ ಟ್ರಸ್ಟ್ನ ಭಕ್ತರ ಮಹಾಸಮ್ಮೇಳನದ ಅಧ್ಯಕ್ಷರು, ಹಿರಿಯರು, ಮಾರ್ಗದರ್ಶಕರು ಆದ ಸನ್ಮಾನ್ಯ DR ಪಾಟೀಲ್ರವರೇ, ಸಿದ್ದಾರೂಢ ಟ್ರಸ್ಟಿನ ಅಧ್ಯಕ್ಷರು, ಆತ್ಮೀಯರು ಆದ ಕಲ್ಯಾಣ್ ಶೆಟ್ಟರವರೇ, ಸನ್ಮಿತ್ರರಾದ ಕೆ.ಎಲ್. ಪಾಟೀಲ್ ವಕೀಲರೇ, ಕಾಮರೆಡ್ಡಿ ವಕೀಲರೇ, ಸಿದ್ದಾರೂಢ ಮಠ ಯಾವುದೇ ಕಾರ್ಯಕ್ರಮಗಳಿರಲಿ ಅತ್ಯಂತ ಕ್ರಿಯಾಶೀಲರಾಗಿ ಎಲ್ಲರನ್ನ ಪಾಲ್ಗೊಳ್ಳುವಂತೆ ಮಾಡಿ ಬಹುದೊಡ್ಡ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿರ್ತಕ್ಕಂಥ ಸನ್ಮಾನ್ಯ ಪೂಜಾರವರೇ, ಗೆಳೆಯರಾದ ನಂಜೇನ್ ಭಟ್ರವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಎಲ್ಲ ಹಿಂದಿನ ಟ್ರಸ್ಟ್ ಸಮಿತಿಯ ಅಧ್ಯಕ್ಷರುಗಳೇ, ಟ್ರಸ್ಟ್ ಸಮಿತಿಯ ಸದಸ್ಯರಾಗಿ ಸೇವೆ ಮಾಡಿರ್ತಕ್ಕಂಥ ಗಣ್ಯಮಾನ್ಯರೇ, ನೆರೆದಿರ್ತಕ್ಕಂಥ ಸಿದ್ದಾರೂಢರ ಭಕ್ತರೇ, ಅನುಯಾಯಿಗಳೇ, ಅಭಿಮಾನಿಗಳೇ, ಹಿರಿಯರೇ, ಸ್ನೇಹಿತರೆ, ಸಿದ್ದಾರೂಢರ ಈ ಮಠ ಹಿಂದೆಂದಿಗಿಂತಲೂ ಇಂದು ಇದರ ತತ್ವ, ಸಿದ್ಧಾಂತ, ಆದರ್ಶಗಳು ಪ್ರಸ್ತುತ ರೆಲೆವೆಂಟ್ ಅಂತ ಏನಂತೀವಿ, ಅವು ರೆಲೆವೆಂಟ್. ಯಾಕಂದ್ರೆ ನಾವೇನು ಭಾರತೀಯ ಸಮಾಜ ವೇದಿಕೆ ಮೇಲೆ ಬಹುದೊಡ್ಡ ಸಂಖ್ಯೆಯ ಪೂಜ್ಯರಿದ್ದಾರೆ. ನಮ್ಮ ಭಾರತೀಯ ಸಮಾಜ ಇಷ್ಟೆಲ್ಲ ಸಾಧು ಸತ್ಪುರುಷರು ನಮ್ಮ ಜೊತೆಗೆ ಬಾಳಿ ಅವರು ಆಶೀರ್ವಾದ ಮಾಡಿ, ಮಾರ್ಗದರ್ಶನ ಮಾಡಿ, ತಿಳುವಳಿಕೆ ಹೇಳಿ ಎಲ್ಲ ರೀತಿಯಿಂದ ನಮ್ಮನ್ನು ಜಾಗೃತ ಮಾಡಿದ್ರೂ ಸಹಿತ ನಮ್ಮ ಇರುವಿಕೆಯೊಳಗೆ, ನಮ್ಮ ಬದುಕಿನೊಳಗೆ ಇನ್ನೂ ಅನಿಷ್ಟಗಳ ಕಾಡ್ತಾ ಇವೆ ಹೊರತು ಬದಲಾವಣೆ ಆಗ್ತಾ ಇಲ್ಲ. ನಾನು ಮಣ್ಣೂರು ಡಾಕ್ಟ್ರಿಗೆ ಹೇಳ್ತಿದ್ದೆ, ಡಾಕ್ಟ್ರೇ, ಸಿದ್ದಾರೂಢರ ಮಠಕ್ಕೆ ಒಳಗೆ ಬಂದಾಗ ಏನೊಂದು ಭಾವ ಇರ್ತೈತಿ, ಭಾವನೆ ಇರ್ತೈತಿ, ಆ ಮನಸ್ಸಿರ್ತೈತಿ, ಎಲ್ಲರೂ ಒಂದು ಅನ್ನುವಂಥದ್ದು ಇರ್ತೈತಿ. ಇದು ಸಿದ್ದಾರೂಢರ ಮಠದಿಂದ ಹೊರಗೆ ಹೋದ ಮೇಲೆ ಯಾಕೆ ಇರೋದಿಲ್ಲ?
ಇವತ್ತು ನಮ್ಮ ಪರಿಸರವನ್ನು ನಾವು ನೋಡಿದಾಗ ಸಿದ್ಧಾರೂಢರ ಮಠದೊಳಗೆ ಬಂದಾಗ ಹೆಂಗೆ ಮನಸ್ಸಿರ್ತೈತಿ, ಇದು ನಂದ ಅಂತ ಅನಿಸ್ತಿರ್ತೈತಿ, ಇದು ನಂದು ಅಲ್ಲ ಅಂತ ಅನ್ಸೋದಿಲ್ಲ ಯಾರಿಗೂ. ಅದು ಯಾವುದೇ ಜಾತಿಯವಿರಲಿ, ಯಾವುದೇ ಧರ್ಮದವಿರಲಿ, ಶ್ರೀಮಂತ ಇರಲಿ, ಬಡವ ಇರಲಿ, ರೈತ ಇರಲಿ, ವ್ಯಾಪಾರಸ್ಥ ಇರಲಿ, ಈ ಮಠ ನಮ್ದ ಅನಿಸ್ತೈತಿ. ಬಹಳ ಮಠಗಳು ಇದು ನಂದಲ್ಲ ನಂದಲ್ಲ ಅನ್ನುವಂಥ ಭಾವನೆ ನಮ್ಮಲ್ಲಿ ಮೂಡುವಂತೆಯೇ ಅವುಗಳ ಬಗ್ಗೆ ಪ್ರಚಾರನೂ ಇರ್ತೈತಿ, ಅಲ್ಲಿ ನಡೀತಕ್ಕಂಥ ಚಟುವಟಿಕೆಗಳಿರ್ತಾವೆ. ಇವತ್ತು ಸಿದ್ದಾರೂಢರ ಮಠ ಇಷ್ಟೆಲ್ಲ ಜನಪ್ರಿಯತೆಯನ್ನು ಗಳಿಸ್ಕೋಬೇಕಾಗಿದ್ರೆ ಕಾರಣ ಅಂದ್ರೆ ಎಲ್ಲರನ್ನ ಒಂದು ಅಂತ ಹೇಳಿ ನೋಡುವಂಥ ಆ ಆದರ್ಶ ಏನೈತಿ, ಆ ಆದರ್ಶ ನಿಜವಾಗಿಯೂ ಸಿದ್ದಾರೂಢರ ಮಠ ಈ ಎತ್ತರಕ್ಕೆ ಬರೋದಕ್ಕೆ ಕಾರಣ. ನಾನೀಗ ಕಳೆದ ಒಂದು 2-3 ದಿವಸ ಇಲ್ಲ ಸಾಹಿತ್ಯದ ಕಾರ್ಯಕ್ರಮಗಳಲ್ಲಿ ತೊಡಗಿಕೊಂಡಿದ್ದೇನೆ, ಇಲ್ಲ ಮಠಮಾನ್ಯಗಳ ಕಾರ್ಯಕ್ರಮಗಳು ತೊಡಗಿಕೊಂಡಿದ್ದೇನೆ. ನಿನ್ನೆ ಕುವೆಂಪು ಅವರ ಪ್ರಶಸ್ತಿ ಪ್ರದಾನ ಮಾಡಿದ್ವಿ ನಾವು, ದೇಶದ ಒಬ್ಬ ಅತ್ಯಂತ ಶ್ರೇಷ್ಠ ಸಾಹಿತಿ ಶರತ್ ತಾಯಿಯವರಿಗೆ. ಆ ಮಹಿಳಾ ಸಾಹಿತಿ ಆ ಕುವೆಂಪು ಅವರ ಆ ತತ್ವ ಸಿದ್ಧಾಂತ ಆದರ್ಶಗಳ ಬಗ್ಗೆ ಮಾತನಾಡಿದ್ದು ಕೇಳಿದಾಗ ಅಭಿಮಾನ ಅನಿಸ್ತಿತ್ತು, ಅಭಿಮಾನ ಅನಿಸ್ತಿತ್ತು, ಕರ್ನಾಟಕದವರಾಗಿ ಅಭಿಮಾನ ಅನಿಸ್ತಿತ್ತು. ಕುವೆಂಪು ಕೇವಲ ಕವಿಯಲ್ಲ, ದಾರ್ಶನಿಕ ಅಂತ ಅನಿಸ್ತಿತ್ತು. ಅವ್ರು ಹೇಳ್ತಾರೆ, ನಿಮ್ಮ ಮತ ಮನುಷ್ಯ ಮತ, ನಿಮ್ಮ ಪಥ ವಿಶ್ವಪಥ, ಆಗು ನೀ ವಿಶ್ವಮಾನವ. ಹಾಗೆಯೇ ನಮ್ಮ ಶರಣರು ಎಲ್ಲರಿಗೂ ಹೇಳ್ತಾರೆ, ಭ್ರಾತೃತ್ವ ಭಾವನೆಯನ್ನು ಬೆಳೆಸಿಕೊಡ್ರಿ. ಇವನಾರವ ಇವನಾರವ ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಎಂದೆನಿಸು.
ಇವೆಲ್ಲ ಏನು ಮಾಡಿದೆ ಅಂದ್ರೆ, ನಾವು ಈ ಮೈಕ್ ಸಿಕ್ಕಾಗ ಮಾತ್ರ ಇವುಗಳನ್ನು ಮಾತಾಡ್ತೀವಿ. ಈ ಮೈಕ್ ಇಲ್ಲ, ನಾವು ನೀವು ಕಿವ್ಯಾಗ ಮಾತಾಡಿದ್ವಿ ಅಂದ್ರೆ ಅವ ಯಾರ ಪೈಕಿ, ಇವ ಯಾರ ಪೈಕಿ, ಇವ ನಮ್ಮ ಬದುಕಿನೊಳಗೆ ನಡ್ಕೊಂಡು ಬರ್ತದಿರ್ತಕ್ಕಂಥ ರೀತಿಯಾಗಿ ಹೋಗ್ತದೆ. ಸಿದ್ಧಾರೂಢರ ಮಠಕ್ಕೆ ಯಾರು ಒಳಗೆ ಬರ್ತಾರ, ಸಿದ್ಧಾರೂಢರು ಗುರುನಾಥರೂಢರದ್ದು ಯಾರು ದರ್ಶನ ತಗೊಂಡು ಆಶೀರ್ವಾದ ತಗೋತಾರೆ, ಅವರು ಭ್ರಾತೃತ್ವ ಭಾವನೆಯ, ನಾವೆಲ್ಲರೂ ಒಂದು ಅನ್ನುವಂಥ ಆ ಒಂದು ಮಾನಸಿಕ ಸ್ಥಿತಿಯನ್ನು ಗಟ್ಟಿಗೊಳಿಸೋದಕ್ಕೆ ಪ್ರತಿಜ್ಞೆ ಮಾಡಬೇಕಾಗಿರ್ತಕ್ಕಂಥ ಸನ್ನಿವೇಶದಲ್ಲಿ ನಾವೆಲ್ಲ ಇದ್ದೇವೆ. ಬಂಧುಗಳೇ, ಸಿದ್ಧಾರೂಢರು ಬಹಳಷ್ಟು ಪವಾಡ ಮಾಡಿದ್ದಾರೆ. ಸಿದ್ಧಾರೂಢರು ಬರೀ ಕಣ್ಣು ಮುಚ್ಕೊಂಡು ದೇವ್ರನ್ನ ನೆನೆಸ್ಕೊಂತ ಕೊಂಡಿರಲಿಲ್ಲ. ತಿಳಕರಂತ ದೊಡ್ಡ ನಾಯಕರುಗಳು ಬಂದಾಗ ಜನರ ನಿಮ್ಗೆ ಹಂಗೆ ಬರೇ ಇದೆ ದೇವ್ರ ದೇವ್ರಂತ ಅಡ್ಡಬೇಡ್ರಿ, ದೇಶಕ್ಕಾಗಿ ಸ್ವಾತಂತ್ರ್ಯ ಗಳಿಸ್ಕೊಳ್ಳೋದಕ್ಕೆ ನೀವು ಅಣಿಯಾಗಬೇಕು ಅಂಥೇಳಿ ಲೋಕಮಾನ್ಯ ತಿಳಕರ ಸಭೆಯೊಳಗೆ ಅಧ್ಯಕ್ಷತೆಯನ್ನು ವಹಿಸಿ ಈ ಹುಬ್ಬಳ್ಳಿಯ ಜನರನ್ನು ಜಾಗೃತಿ ಮಾಡಿ ಸ್ವಾತಂತ್ರ್ಯ ಹೋರಾಟದಲ್ಲಿ ತೊಡಗಿಸಿದವರು ಸಿದ್ಧಾರೂಢ ಸ್ವಾಮೀಜಿಯವರು. ಅಂಥ ಸಿದ್ಧಾರೂಢರನ್ನು ನಾವು ಎಂದೂ ದೇಶಾಭಿಮಾನಿಗಳು ಮರೆಯುವಂತಿಲ್ಲ. ನಾನು ಇಷ್ಟೇ ಈ ಸಂದರ್ಭದಲ್ಲಿ ಹೇಳ್ತೀನಿ, ಈ ವೇದಾಂತ ಪರಿಷತ್ ಅದು ವಿಶ್ವಶಾಂತಿಗಾಗಿ ವಿಶ್ವ ವೇದಾಂತ ಪರಿಷತ್ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ವಿಶ್ವಶಾಂತಿ ನೋಡ್ತಾ ಇದ್ದೀರಿ ನೀವು, ಎಲ್ಲೆಲ್ಲಿ ಯಾವ ರಾಷ್ಟ್ರ ಯಾರ ಮೇಲೆ ಏರು ಹೋಗ್ತಾ ಇದೆ, ಬಾಂಬ್ಗಳನ್ನು ಹಾಕ್ತಾ ಇದೆ, ದೇಶ ಉಳಿತಾವೋ ಉಳಿಯೋದಿಲ್ಲೋ, ಜಗತ್ತ ಉಳಿತೈತೋ ಉಳಿಯೋದಿಲ್ಲ ಅನ್ನುವಂಥ ಸಂಶಯ ಬರೋ ರೀತಿಯೊಳಗೆ ಇವತ್ತ ಜಗತ್ತಿನೊಳಗೆ ಶಾಂತಿ ಕದಡಿದೆ. ಅಂಥ ಶಾಂತಿ ಕದಡಿರ್ತಕ್ಕಂಥ ಈ ಸಂದರ್ಭದಲ್ಲಿ ವಿಶ್ವಶಾಂತಿಗಾಗಿ ಈ ವೇದಾಂತ ಪರಿಷತ್ತು ನಡೆದಿರೋದು ನಿಜವಾಗಿಯೂ ಅತ್ಯಂತ ಸಮಯೋಚಿತ. ಈ ವೇದಾಂತ ಪರಿಷತ್ತಿನ ಸಂದೇಶ ಜಗತ್ತಿನ ಜನತೆಗೆ ಮುಟ್ಟಿ ನಮ್ಮ ಬದುಕಿನಲ್ಲಿ, ನಮ್ಮ ಪರಿಸರದಲ್ಲಿ, ನಮ್ಮ ಜಗತ್ತಿನಲ್ಲಿ ಶಾಂತಿ ನೆಲೆಸಲಿ ಅಂತೇಳಿ ಹಾರೈಸಿ ಪೂಜ್ಯರಾದ ಸ್ವಾಮೀಜಿಗಳು, ನಮ್ಮ ಶಿವಾನಂದ ಭಾರತಿ ಮಹಾಸ್ವಾಮಿಗಳು ಸಿದ್ದಾರೂಢ ಮಠದ ಬಗ್ಗೆ ವಿಶೇಷ ಆಸಕ್ತಿ. ನಮ್ಮ ಉತ್ತರ ಕರ್ನಾಟಕದಲ್ಲಿ ಅದರಲ್ಲೂ ತಿರುಚಿ ಮಹಾಸ್ವಾಮಿಗಳು ಈ ಇಹಲೋಕದಿಂದ ನಿರ್ಗಮಿಸಿದ ಮೇಲೆ ಎಲ್ಲರಿಗೆ ಮಾರ್ಗದರ್ಶನ ಮಾಡ್ತಾ, ಎಲ್ಲ ಮಠಮಾನ್ಯಗಳಿಗೆ ಮಾರ್ಗದರ್ಶನ ಮಾಡ್ತಾ, ಈ ಸಿದ್ದಾರೂಢರ ಈ ಮಠದ ಕಾರ್ಯಕ್ರಮಗಳಲ್ಲೂ ಸಾಕಷ್ಟು ತಮ್ಮದೇ ಆಗಿರ್ತಕ್ಕಂಥ ರೀತಿಯೊಳಗೆ ಮಾರ್ಗದರ್ಶನದ ಜೊತೆಗೆ ಪ್ರೇರಣೆಯನ್ನು ನೀಡ್ತಾ ಇದ್ದಾರೆ. ಮತ್ತೊಮ್ಮೆ ಅವರಿಗೆ ನಮಸ್ಕರಿಸಿ ಪೂಜ್ಯ ಸಿದ್ದಾರೂಢರಲ್ಲಿ ನಾನು ಹಣಮಣಿದು ಗುರುನಾಥರೂಢರಿಗೆ ನಮಸ್ಕರಿಸಿ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
Thank you sir. फालतू फोन करी थोड़ी ना ऑर्डर दे कर.
ಪರಮಪೂಜ್ಯರಾಗಿರುವ ಶ್ರೀ ಚಿದ್ರೂಪಾನಂದ ಸರಸ್ವತಿ ಮಹಾಸ್ವಾಮಿಗಳವರು ಆರ್ಷ ವಿದ್ಯಾಪೀಠ.